ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಕನ್ನಡ ವ್ಯಾಕರಣ ಸಮಾನಾರ್ಥಕ ಪದಗಳು. ಅರ್ಥ ಸಮಾನತೆ ಮತ್ತು ಸಾದೃಶ್ಯ ಕಂಡುಬರುವ ನುಡಿಗಳನ್ನು ಸಮಾನಾರ್ಥಕ ಪದಗಳೆಂದು ಕರೆಯುವರು. ಇವು ಮುಖ್ಯವಾಗಿ ಒಂದು ಶಬ್ದದ ಅರ್ಥವನ್ನು ಹೇಳುತ್ತವೆ. ಇಂಥ ಅನೇಕ ಶಬ್ದಗಳು ವಿಶೇಷವಾಗಿ ಕಾವ್ಯದಲ್ಲಿ ಬಳಕೆಯಾಗಿದೆ. ಭೂಮಿ, ಧರೆ, ಧರಿತ್ರಿ, ಇಳೆ. ರಾಜ, ರಾಯ, ಭೂಪಾಲ, ಮಹೀಪತಿ, ದೊರೆ, ಅರಸ. ಹೂವು, ಕುಸುಮ, ಪುಷ್ಪ, ಸುಮ, ಅಲರ್. ಕುದುರೆ, ಹಯ, ಅಶ್ವ, ವಾಜಿ, ತುರಗ. ಆನೆ, ಗಜ, ಕುಂಜರ. ಶಶಿ, ಚಂದ್ರ, ತಿಂಗಳು. ಸೂರ್ಯ, ರವಿ, ದಿನಪ, ದಿನಕರ, ಸೋಮ. ಮಜ್ಜನ, ಸ್ನಾನ, ಜಳಕ. ರಸ್ತೆ, ದಾರಿ, ಪಥ, ಮಾರ್ಗ. ಮನುಷ್ಯ, ಮಾನವ, ನರ. ನೀರು, ಉದಕ, ಜಲ. ಮಾತೆ, ಜನನಿ, ಅಮ್ಮ, ಅಂಬೆ, ಮಾತೃ. ಬಂಗಾರ, ಚಿನ್ನ, ಸುವರ್ಣ, ಹೊನ್ನು, ಅಪರಂಜಿ, ಕಸವರ. ಹಾವು, ನಾಗ, ಉರಗ, ಫಣಿ, ಪನ್ನಗ, ಸರ್ಪ, ಭುಜಲಗ. ಮಗ, ತನುಜ, ಅರ್ಭಕ, ಕುವರ, ಪುತ್ರ, ಕಂದ, ಕುಮಾರ. ರಕ್ತ, ರುಧಿರ, ನೆತ್ತರು, ನೆತ್ತರ್. ಕಮಲ, ಅಂಬುಜ, ಅಬ್ಜ, ಜಲಜ, ಪಂಕಜ, ತಾವರೆ. ಗಾಳಿ, ಅನಿಲ, ವಾಯು, ಪವನ, ಮಾರುತ, ಪವಮಾನ. ಕೃಷ್ಣ, ಗೋಪಾಲ, ಮುರಾರಿ, ಶೌರಿ, ಹರಿ, ಮುಕುಂದ. ಹೆಣ್ಣು, ಮಾನಿನಿ, ಮಹಿಳೆ, ಹೆಂಗಸು, ಸ್ತ್ರೀ, ಅಂಗನೆ. ಸರಸ್ವತಿ, ವಾಣಿ, ಶಾರದೆ, ಭಾರತಿ, ಬ್ರಹ್ಮಾಣಿ. ಶಿವ, ಈಶ, ಗಿರೀಶ, ತ್ರಿಶೂಲಿ, ನಾಗಾಭರಣ, ಶಂಕರ, ಮೃತ್ಯುಂಜಯ, ಮುಕ್ಕಣ್ಣ. ಜಗತ್ತು, ಪ್ರಪಂಚ, ವಿಶ್ವ, ವಸುಧೆ.
ಪರ್ವತ ಅಗ, ಅಚಲ, ಗಿರಿ, ಬೆಟ್ಟ, ಶೈಲ. ಕಾಡು ಕಾನನ, ಅಡವಿ, ಅರಣ್ಯ, ಅಟವಿ, ವನ, ಬನ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.